ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನಮನೆ. ನಮ್ಮ ಹಾರ್ಟ್ ಎನರ್ಜಿಯನ್ನು ಉತ್ತಮಗೊಳಿಸ್ಕೋಬೇಕು. ಈಗ ಮೆಟ್ಲು ಹತ್ತಿದಾಗ ಏದುಸಿರು ಬರುತ್ತೆ, ಏನಾದ್ರು ತುಂಬ ಕೆಲಸ ಮಾಡಿದಾಗ ಏದುಸಿರು ಬರುತ್ತೆ, ಹೀಗೆ ತುಂಬ ನಡೆದಾಗ ಏದುಸಿರು ಬರುತ್ತೆ ಅಂದರೆ ಸ್ವಲ್ಪ ಹಾರ್ಟ್ ವೀಕ್ ಆಗಿದೆ ಅಂತ. ಹಾರ್ಟ್ನಲ್ಲಿ ಉತ್ತಮವಾಗಿ ಚಲನೆಯನ್ನು ಉಂಟು ಮಾಡಬೇಕು ಅಂತಂದರೆ ನಾವು ಎರಡು ಕಲರ್ನ ಉಪಯೋಗಿಸ್ತೀವಿ. ಒಂದು ಡಾರ್ಕ್ ಬ್ಲೂ ಕಲರು, ಒಂದು ರೆಡ್ ಕಲರ್. ಇದೆಲ್ಲ ಹಚ್ತೀವಿ ಅಂತಂದರೆ ನೋಡಿ, ನಮ್ಮ ಎಡಗೈ ಕಿರು ಬೆರಳಿದೆಯಲ್ಲ, ಇದು ಹಾರ್ಟ್ ರಿಫ್ಲೆಕ್ಸ್, ಹಾರ್ಟ್ ಜಾಯಿಂಟ್. ಇದು ಹಾರ್ಟ್ ಜಾಯಿಂಟ್, ರಿಫ್ಲೆಕ್ಸ್ ಅಲ್ಲ, ಹಾರ್ಟ್ ಜಾಯಿಂಟ್. ಹಾರ್ಟ್ ರಿಫ್ಲೆಕ್ಸ್ ಅಂಗೈನಲ್ಲಿ ಇಲ್ಲಿ ಬರುತ್ತೆ ನೋಡಿ. ಇದು ಶ್ವಾಸಕೋಶವನ್ನು ಪ್ರತಿನಿಧಿಸುತ್ತೆ. ಇದು ತಲೆ ಭಾಗ ಆಯ್ತು, ಕತ್ತಿನ ಭಾಗ ಆಯ್ತು, ಇದು ಶ್ವಾಸಕೋಶ. ಈ ಶ್ವಾಸಕೋಶದ ಮಧ್ಯದಲ್ಲಿ ಹಾರ್ಟ್, ಇದು ಹಾರ್ಟ್ ಅನ್ನ ರಿಪ್ರೆಸೆಂಟ್ ಮಾಡುತ್ತೆ. ಇದು ಹಾರ್ಟ್ ಜಾಯಿಂಟ್. ಆಯುರ್ವೇದಿಕ್ ಇದ್ರ ಪ್ರಕಾರ ಇದು ಹಾರ್ಟ್ ಜಾಯಿಂಟ್. ಎಲ್ಲ ಜಾಯಿಂಟಿಗೂ, ಎಲ್ಲ ಬೆರಳಿನೆಲ್ಲ ಈ ಜಾಯಿಂಟ್ ಈ ಜಾಯಿಂಟ್ ಪ್ರತಿಯೊಂದು ಜಾಯಿಂಟಿಗೂ ಒಂದೊಂದು ಅಂಗಗಳ ಜಾಯಿಂಟ್ ಇವೆಲ್ಲ. ಇದು ಲಿವರ್ ಜಾಯಿಂಟು, ಇದು ಕಿಡ್ನಿ ಜಾಯಿಂಟು, ಈ ಥರ. ಇದು ಹಾರ್ಟ್ ಜಾಯಿಂಟ್. ಈ ಹಾರ್ಟ್ ಜಾಯಿಂಟಿಗೆ ನಾವು ಡಾರ್ಕ್ ಬ್ಲೂ ಹಚ್ಚಿದಾಗ ಏನಪ್ಪ ಡಾರ್ಕ್ ಬ್ಲೂ ಹಚ್ಚಿದೆ ಸ್ಪೆಷಲ್ಲು? ಡಾರ್ಕ್ ಬ್ಲೂ ವಾಯು ತತ್ವವನ್ನು ಜಾಸ್ತಿ ಮಾಡುತ್ತೆ. ನಮ್ಮ ಹಾರ್ಟ್ ಇದ್ರಲ್ಲಿ ಸ್ವಲ್ಪ ವಾಯು ತತ್ವವನ್ನು ಜಾಸ್ತಿ ಮಾಡಿದಾಗ ಅಂದ್ರೆ ಚಲನೆ ಉಂಟಾಗತ್ತೆ. ನೀವು ಇದು ಹಚ್ಕೊಂಡಾಗ ನೀವೊಂದು 4-5 ದಿವಸ ಹಚ್ಚಿ, ನೀವು ಒಂದು ಮೆಟ್ಲು ಹಚ್ಚಿದ್ರೆ ಎದುಸಿರು ಬಿಡ್ತಾ ಇದ್ರೆ ನೀವು ಇದು ಹಚ್ಚಿ ಒಂದು ವಾರ ಹಚ್ಚಿ, ಬೇಡ ಒಂದೆರಡು ದಿವಸಕ್ಕೆ ನಿಮ್ಗೆ ರಿಸಲ್ಟ್ ಗೊತ್ತಾಗತ್ತೆ. ಆದ್ರೂ ಹೇಳ್ತೀನಿ, ಒಂದು ವಾರ ಹಚ್ಚಿ ನೀವು ಆರಾಮಾಗಿ ಎರಡು ಮಹಡಿನ ಹತ್ಕೊಂಡು ಹೋಗ್ಬೋದು ಸುಲಭವಾಗಿ, ಯಾವುದೇ ಥರ ಏದುಸಿರು ಇಲ್ಲದೆ. ಇಲ್ಲ ನಿಮ್ಗೆ ಒಂದು ಮಾಡಿ ಕೂಡ ಹತ್ಲಿಕ್ಕೆ ಆಗೋದಿಲ್ಲ, ಆದ್ರೆ ಸ್ವಲ್ಪ ಏರಿದ್ರು ಕೂಡ ನಡ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ ಅಂತಿದ್ದಾಗ ನೋಡಿ, ಇದು ಮಾಡಿದ್ರೆ ನಿಮ್ಗೆ ಸುಲಭವಾಗಿ ನೀವು ಎರಡು ಮಾಡಿನ ಹತ್ಬೋದು. ನಮ್ಗೆ ಯಾವಾಗಲೂ ಅಷ್ಟೇ ಹೃದಯದ ಬಗ್ಗೆ ಸ್ವಲ್ಪ ಭಯನೇ ಇರುತ್ತೆ. ಒಂಚೂರು ಎದುರುಸೂರು ಬಂತು, ಮೆಟ್ಲು ಹತ್ಲಿಕ್ಕೆ ಆಗೋದಿಲ್ಲ ಅಂದ್ರೆ ಹಾರ್ಟೇ ಹಾಳಾಗೋಯ್ತೇನೋ, ಹಾರ್ಟಿದೆ ತೊಂದರೆ ಆಯ್ತೇನೋ, ತುಂಬ ಹೆದರ್ತೀವಿ ನಾವು. ಹಾರ್ಟಲ್ಲಿ ಸ್ವಲ್ಪ ಎನರ್ಜಿ ಕಡಿಮೆ ಆಗಿರುತ್ತೆ ಅಷ್ಟೇ. ಅದನ್ನು ಒಂಚೂರು ಇನ್ಕ್ರೀಸ್ ಮಾಡಿದರೆ ನೀವು ಸರಿಯಾಗ್ಬಿಡ್ತೀರ.
ಇನ್ನೊಂದು ಅಂತಂದ್ರೆ ಹಾರ್ಟ್ನಲ್ಲಿ ಇನ್ನೊಂದು ಯಂಗ್ ಎನರ್ಜಿನ ಜಾಸ್ತಿ ಮಾಡ್ಲಿಕ್ಕೆ ಇನ್ನೊಂದು ಕಲರ್ ಅಂತಂದ್ರೆ ಈ ರೆಡ್ ಕಲರನ್ನ, ಇದನ್ನ ಇಲ್ಲಿ ಹಾರ್ಟ್ ರಿಫ್ಲೆಕ್ಸ್ ಒಂದು ಪಾಯಿಂಟ್ ಅಷ್ಟೇ, ಹೀಗೆ ಹೀಗೆ ಒಂದು ಪಾಯಿಂಟ್ ಇಡ್ತೀವಿ ನಾವು. ನೋಡಿ, ಇದು ರೆಡ್ ಕಲರ್ ಒಂದು ಪಾಯಿಂಟ್ ಇಡ್ತೀವಿ. ಇದು ನಮ್ಮ ಡೈರೆಕ್ಟಾಗಿ ನಮಗೆ ಸ್ವಲ್ಪ ಜಾಸ್ತಿ ಆಯಿತು, ನಮಗೆ ಅಷ್ಟು ಹೀಟ್ ಬೇಡ ದೇಹಕ್ಕೆ, ಹೃದಯಕ್ಕೆ ಡೈರೆಕ್ಟಾಗಿ, ನಿಜ ಡೈರೆಕ್ಟಾಗಿ ಹಾರ್ಟಿಗೆ ಹೀಟನ್ನು ಕೊಡ್ತಕ್ಕಂಥದ್ದು ಅಷ್ಟೇನು ಒಳ್ಳೆಯದಲ್ಲ. ಇದೆಲ್ಲ ಹಚ್ಚಿದ್ರು ಒಂದು ಅರ್ಧ ಗಂಟೆ ಮಾತ್ರ ಹಚ್ಚಿ, ಜಾಸ್ತಿ ಹೊತ್ತು ಹಚ್ಚಬೇಡಿ. ಇದು ತುಂಬ ಎಫೆಕ್ಟಿವ್ ಆಗಿರ್ತಕ್ಕಂಥದ್ದು. ಇದು ನೀವು 2ರಿಂದ 4 ಗಂಟೆ ಕಾಲ ಹಚ್ಚಬಹುದು. ಇದು ವಾರಕ್ಕೆ ಒಂದು ದಿವಸ ಹಚ್ಚಿದ್ರೆ ಸಾಕು. ಅಗ್ನಿತತ್ವ ಕೂಡ ಹೀಟ್ ಕೂಡ ನಮಗೆ ಚಲನೆಯನ್ನು ಉಂಟು ಮಾಡುತ್ತೆ, ಸರ್ಕ್ಯುಲೇಷನ್ ಅನ್ನು ಉಂಟು ಮಾಡುತ್ತೆ ಚೆನ್ನಾಗಿ. ಸ್ವಲ್ಪ ಮಟ್ಟಿಗೆ ಮಾಡಬೇಕು, ತುಂಬ ಮಾಡಬಾರ್ದು, ಹಾರ್ಟಿನ ವಿಷಯ ಆಗಿದ್ದಕ್ಕಾಗಿ ಮಾಡಬಾರ್ದು. ಇನ್ನೊಂದು, ನಮ್ಮ ಹೃದಯ ಚೆನ್ನಾಗಿರ್ಲಿಕ್ಕೆ ನಾವು ಏನು ಮಾಡಬೇಕು ಅಂತಂದ್ರೆ, ಇದನ್ನ ಸರಿಯಾಗಿ ಗಮನಿಸ್ಕೊಳ್ಳಿ. ನಮ್ಮ ಆಹಾರ ಪದ್ಧತಿಯಲ್ಲಿ ನಾವು ಮಾಡ್ಕೋಬೋದು. ಏನು ಅಂತಂದ್ರೆ ಕಹಿ ಪದಾರ್ಥವನ್ನ ತಿನ್ಬೇಕು. ಮೆಂತೆಕಾಳು, ಹಾಗಲಕಾಯಿ, ಕಹಿ ಬೇವಿನ ಪುಡಿ ಇವುಗಳನ್ನೆಲ್ಲ ತಿಂದಾಗ ನಮ್ಮ ಹಾರ್ಟ್ ಸಂತೋಷವಾಗಿರುತ್ತೆ. ಹಾರ್ಟ್ ಚೆನ್ನಾಗಿರ್ಬೇಕು ಅಂದ್ರೆ ಕಹಿ ಪದಾರ್ಥವನ್ನ ಕೊಡಬೇಕು. ಸಿಹಿ ಸಿಹಿಯಾಗಿರ್ತಕ್ಕಂಥ ಇವರು ಅಂತಂದ್ರೆ ಹಾರ್ಟ್ ಚೆನ್ನಾಗಿದೆ. ಆದ್ರೆ ಹಾರ್ಟಿಗೆ ಬೇಕಾಗಿರೋ ಶಕ್ತಿ ಅದಂದ್ರೆ ಕಹಿ. ಹಾರ್ಟಿನ ರುಚಿ ಕಹಿ, ಲಿವರಿನ ರುಚಿ ಹುಳಿ. ಈ ಕಹಿ ಪದಾರ್ಥಗಳನ್ನು ತಿಂದಾಗ ನೀವು ವಾರಕ್ಕೊಂದ್ಸಲ ಹಾಗಲಕಾಯಿದೇನೋ ಒಂದು ಗೊಜ್ಜೋ ಪಲ್ಯನೋ ಏನೋ ಮಾಡ್ಕೊಳ್ಳಿ, ತಿನ್ನಿ. ಅಥವಾ ಆವಾಗ ಕಹಿ ಬೇವಿನ ಎಲೆನ, ನೀವು ಕಹಿ ಬೇವಿನ ಎಲೆಯನ್ನ ಬರೇ ನಾಲಿಗೆ ಮೇಲೆ ಇಟ್ಕೊಂಡ್ರು ಸಾಕು, ನಿಮ್ಗೆ ಹಾರ್ಟ್ ಚೆನ್ನಾಗಾಗತ್ತೆ. ಈ ರಾತ್ರಿ ಮೆಂತೆಕಾಳು ನೆನೆಸಿಟ್ಟು ಒಂದು ಲೋಟದಲ್ಲಿ ಒಂದು ಚಮಚ ಮೆಂತೆಕಾಳನ್ನ ಒಂದು ಲೋಟ ನೀರಿಗೆ ಹಾಕಿ ನೆನೆಸಿಟ್ಕೊಂಡು ಬೆಳಿಗ್ಗೆ ಆ ನೀರನ್ನು ಕುಡಿದ್ರು ಕೂಡ ನಿಮ್ಮ ಹಾರ್ಟಿಗೆ ತುಂಬಾ ಒಳ್ಳೆಯದು. ಹಾರ್ಟ್ ಎನರ್ಜಿ ಜಾಸ್ತಿ ಆಗುತ್ತೆ. ವಯಸ್ಸಾದಂಗೂ ಆದಂಗೂ ಏನಾಗುತ್ತೆ, ಸ್ವಲ್ಪ ಹಾರ್ಟ್ ಎನರ್ಜಿ ಕಡಿಮೆ ಆಗ್ತಾ ಬರುತ್ತೆ. ನಾವು ಸ್ವಲ್ಪ ಈ ಹಾರ್ಟ್ ಎನರ್ಜಿನ ಜಾಸ್ತಿ ಮಾಡ್ಕೊಂಡ್ಬಿಟ್ರೆ ಮತ್ತೊಂದಷ್ಟು ವರ್ಷ ಆರಾಮಾಗಿರುತ್ತೆ.
ಈ ತರ ಆ ಮೆಂತ್ಯಕಾಳು ಕುಡಿಯೋದ್ರಿಂದ ಅಥವಾ ಕಹಿ ಪದಾರ್ಥದಿಂದ ಅಥವಾ ಒಂದು ಕಹಿ ಬೇವಿನ ಎಲೆಯನ್ನ ನೀವು ಜಗದು ನುಂಗಿ ಏನ್ ಪರವಾಗಿಲ್ಲ, ಅದೇನು ತುಂಬಾ ಏನ್ ಕಹಿ ಏನು ಇರೋದಿಲ್ಲ. ಅಥವಾ ಕಹಿ ಬೇವಿನ ಎಲೆಯಿಂದ ಕಷಾಯವನ್ನು ಮಾಡ್ತಾರೆ ಅಥವಾ ತೊಗಟೆಯಿಂದ ಕಷಾಯವನ್ನು ಮಾಡ್ತಾರೆ, ಅದನ್ನು ಕುಡಿದ್ರು ಕೂಡ ಒಳ್ಳೇದೇ. ಆವಾಗ ಅವಾಗ ಎಲ್ಲೋ ಒಂದು 15 ದಿವಸಕ್ಕೋ ಒಂದು ತಿಂಗಳಿಗೋ ಆ ಕಹಿ ಬೇವಿನ ಎಲೆಯ ಕಷಾಯ ಅಥವಾ ಕಹಿ ಬೇವಿನ ತೊಗಟೆಯ ಕಷಾಯ, ಕಹಿ ಇರುತ್ತೆ, ಉಪ್ಪು ನಿಂಬೆ ಹುಳಿ ಹಾಕೊಂಡು ಕುಡಿಯಿರಿ. ಆ ಎಲೆಯನ್ನು ತಂದು ಚೆನ್ನಾಗಿ ನೀರಿಗೆ ಹಾಕಿ ಕುದಿಸಿ, ಚೆನ್ನಾಗಿ ಕುದಿಸಿ ಅದರ ರಸ ಬಿಡುತ್ತಲ್ವ, ಆಮೇಲೆ ಅದಕ್ಕೆ ಒಂಚೂರು ಉಪ್ಪು ನಿಂಬೆ ಹುಳಿ ಹಾಕಿ ಕುಡೀರಿ. ಮಕ್ಕಳಿಗೂ ಕೊಡ್ಬೋದು. ಈ ನಂಜಾಗಿರುತ್ತೆ ಮಕ್ಕಳಿಗೆ, ಕೆಲವೊಂದ್ಸಲ ಹೊಟ್ಟೆ ಹುಳ ಆಗಿರುತ್ತೆ, ಇವೆಲ್ಲ ನಿವಾರಣೆ ಆಗುತ್ತೆ. ಒಂಥರ ದೇಹವೆಲ್ಲ ಕ್ಲೀನ್ ಆಗುತ್ತೆ ತಿಂಗಳಿಗೊಮ್ಮೆ ಕೊಟ್ಟರೆ. ಇದು ನಮ್ಮ ಹಾರ್ಟಿನ ಇನ್ ಎನರ್ಜಿಯನ್ನು ಜಾಸ್ತಿ ಮಾಡುತ್ತೆ. ಸೊ ಆ ಇನ್ ಎನರ್ಜಿ ಜಾಸ್ತಿ ಆದಾಗ ಆಟೋಮೆಟಿಕಲಿ ಯಂಗ್ ಎನರ್ಜಿಯು ಜಾಸ್ತಿ ಆಗುತ್ತೆ, ಯಂಗ್ ಎನರ್ಜಿಯಿಂದ ಯಂಗ್ ಎನರ್ಜಿಯು ಜಾಸ್ತಿ ಆಗುತ್ತೆ. ಅದರಿಂದಾಗಿ ಹೃದಯದಲ್ಲಿ ಇನ್ ಎನರ್ಜಿ ಜಾಸ್ತಿ ಆದಾಗ ಕಿಡ್ನಿ ಕೂಡ ತುಂಬಾ ಚೆನ್ನಾಗಾಗತ್ತೆ. ಯಾಕೆಂದ್ರೆ ಹೃದಯದ ಇನ್ ಎನರ್ಜಿ ಅಂದ್ರೆ ಹೃದಯದ ತಂಪಿನ ಗುಣ ಏನಿದೆಯೋ ಅದು ನಮ್ಮ ಕಿಡ್ನಿಯನ್ನ ನಿಯಂತ್ರಣ ಮಾಡುತ್ತೆ. ಒಂದಕ್ಕೊಂದಕ್ಕೆ ಸಂಬಂಧ ಅದು. ಹೃದಯ ತಂಪಾಗಿ ಇತ್ತು, ಚೆನ್ನಾಗಿತ್ತು ಅಂತಂದ್ರೆ ಕಿಡ್ನಿ ತಂಪಾಗಿ ಚೆನ್ನಾಗಿರುತ್ತೆ. ಅಲ್ಲಿಂದ ತಂಪು ಕಿಡ್ನಿಗೆ ಬರುತ್ತೆ. ಎಲ್ಲ ದೇಹದಲ್ಲಿ ಎಲ್ಲ ಅಂಗಾಂಗಗಳು ಅಷ್ಟೇ ಒಂದಕ್ಕೊಂದಕ್ಕೊಂದಕ್ಕೆ ಸಂಬಂಧ ಇದ್ದೇ ಇದೆ. ಹೀಗೆ ಹೃದಯವನ್ನ ನೀವು ಚೆನ್ನಾಗಿಟ್ಕೊಳ್ಳಿ, ನಿಮ್ಮ ಕಿಡ್ನಿಯು ಚೆನ್ನಾಗಿರುತ್ತೆ. ಇದನ್ನ ಮಾಡಿ ವಾರಕ್ಕೊಮ್ಮೆ ಕೈ ಬೇವಿನ ಸೊಪ್ಪಿನ ತಿನ್ನಿ, ಕೈ ಬೇವಿನ ಸೊಪ್ಪು ತಿನ್ನಿ, ತಿಂಗಳಿಗೊಮ್ಮೆ ಕೈ ಬೇವಿನ ಸೊಪ್ಪಿನ ಕಷಾಯ ಮಾಡ್ಕೊಂಡು ಕುಡೀರಿ. ಅಥವಾ ಹಾಗಲಕಾಯಿ ಪಲ್ಯ ಆಗಲಿ ಗೊಜ್ಜಾಗಲಿ ತುಂಬ ಐಟಮ್ಸ್ ಎಲ್ಲ ಮಾಡ್ತಾರೆ ಹಾಗಲಕಾಯಿನಲ್ಲಿ, ಅದನ್ನು ಮಾಡ್ಕೊಂಡು ತಿನ್ಬೋದು. ಮೆಂತ್ಯ ಕಾಳನ್ನು ನೆನೆಸ್ಕೊಂಡು ನೀರು ಕುಡಿಯೋದಂತೂ ತುಂಬ ಸುಲಭ, ಯಾವುದೂ ಕಷ್ಟ ಏನಿಲ್ಲ. ಇದನ್ನು ಮಾಡ್ತಾ ಬನ್ನಿ, ನಿಮ್ಮ ಹಾರ್ಟ್ ಚೆನ್ನಾಗಿರುತ್ತೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.